ಅಮ್ಮ, ನಮಗೆ ಹೊಟ್ಟೆ ಹಸಿವಿನಿಂದ ಕಣ್ಣು ಕಾಣುತ್ತಿಲ್ಲ, ದಯಮಾಡಿ ತಿನ್ನಲು ಮತ್ತು ಕುಡಿಯಲು ಏನಾದರೂ ಕೊಡುವಿರಾ ಎಂದು ದಯ್ಯು ಕೇಳುತ್ತಾನೆ. ಅಯ್ಯೋ ಮಗ, ನಿಮ್ಮನ್ನು ನೋಡಿದರೆ ಹೊಟ್ಟೆ ತುಂಬಿ ಬರುತ್ತದೆ ಎಂದು ಹೇಳಿ ತಮ್ಮ ಜಾಡಿಯಿಂದ ಶೇಂದಿಯನ್ನು ತೆಗೆದು ಮಕ್ಕಳಿಗೆ ಕೊಡುತ್ತಾರೆ. ಶೇಂದಿ ಕುಡಿದು ಸ್ವಲ್ಪ ವಿಶ್ರಾಂತಿ ಪಡೆದು ಅವರಿಗೆ ವಂದಿಸಿ ಅಣ್ಣ ತಂಗಿಯರಿಬ್ಬರು ಮುಂದೆ ನಡೆಯುತ್ತಾರೆ. ಆಶ್ಚರ್ಯವೆಂದರೆ ಅವರು ಆ ಕಡೆಗೆ ಹೋಗಿ ಮರೆಯಾದ ಸ್ವಲ್ಪ ಸಮಯದಲ್ಲಿಯೇ ದೇಯಿಬೈದೆದಿಯ ಜಾಡಿಯ ಶೇಂದಿ ಸಂಪೂರ್ಣ ಮಾರಿ ಮುಗಿಯುತ್ತದೆ. ಅವರಿಗೆ ವಿಶೇಷವಾದ ಅನುಭವ ಆಗುತ್ತದೆ. ಇವರು ಅಸಾಧಾರಣ ಶಕ್ತಿಗಳು. ಇವರ ನಡೆ, ನುಡಿ, ನಯ, ವಿನಯ, ಹಿರಿಯರಿಗೆ ಕೊಡುವ ಗೌರವ ಮುಂತಾದವುಗಳನ್ನು ಕಾಣುವಾಗ ಇವರಲ್ಲಿ ವಿಶೇಷವಾದ ಯಾವುದೋ ಶಕ್ತಿ ಇದೆ ಎಂಬುದು ದೇಯಿಬೈದೆದಿಗೆ ಅರಿವಾಗುತ್ತದೆ. ಅವರು ನಡೆಯುತ್ತಾ ದೂರ ದೂರ ಹೋದಂತೆಲ್ಲ ತಾನು ಏನನ್ನೋ ಕಳೆದುಕೊಳ್ಳುತ್ತಿದ್ದೇನೆ ಎಂಬಂತಹ ಅನುಭವ ಅವರಿಗಾಗುತ್ತದೆ. ಅವರ ನಿಸ್ಸಂದೇಹವಾದ ನಿರ್ಮಲವಾದ ಮಾತುಗಳು, ನಿರಾಡಂಬರ ಭಕ್ತಿ ಇತ್ಯಾದಿಗಳು ಅವರ ಸಾಮೀಪ್ಯವನ್ನು ಬಯಸುತ್ತಿತ್ತು. ಅದಕ್ಕಾಗಿ ದೇಯಿಬೈದೆದಿ ಮತ್ತೆ ಆಳುಗಳನ್ನು ಕಳುಹಿಸಿ ಅವರನ್ನು ಹಿಂದಕ್ಕೆ ಕರೆಸಿಕೊಳ್ಳುತ್ತಾರೆ. ಮಕ್ಕಳೇ, ನಿಮ್ಮನ್ನು ಕಂಡು ನನಗೆ ತುಂಬಾ ಸಂತೋಷವಾಯಿತು. ನೀವು ಹೇಳಿದಿರಿ ನಿಮಗೆ ಹಿಂದು ಮುಂದು ಯಾರೂ ಇಲ್ಲ, ಎಲ್ಲಿ ಹೋಗುವುದೆಂಬ ಸ್ಪಷ್ಟವಾದ ಗುರಿಯಿಲ್ಲ ಅಂತ ಹೇಳಿದಿರಿ. ಈಗ ಎಲ್ಲಿಗಂತ ಹೋಗುತ್ತೀರಿ? ಒಂದು ಕೆಲಸ ಮಾಡಿ, ನನಗೂ ಮಕ್ಕಳಿಲ್ಲ. ನಿಮ್ಮ ಈ ಪುಟ್ಟ ಕೈಗಳಿಂದ ನಿಮಗೆ ಬೇಕಾದ ಹಾಗೆ ಕೆಲಸ ಮಾಡುವುದಾದರೆ ನನ್ನಲ್ಲಿ ಕೆಲಸ ಇದೆ. ಊಟಕ್ಕೆ ಏನು ಕೊರತೆಯಾಗದಂತೆ ನನ್ನ ಮಕ್ಕಳಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾರೆ. ಎಡ್ಮೂರ ದಯ್ಯು ಮತ್ತು ತನ್ನಿಮಾನಿಗರಿಗೆ ತುಂಬಾ ಸಂತೋಷವಾಗುತ್ತದೆ. ದೇಯಿಬೈದೆದಿಯ ಆಶ್ರಯದಲ್ಲಿರಲು ಒಪ್ಪಿಕೊಳ್ಳುತ್ತಾರೆ ಮತ್ತು ಅವರ ಮನೆಯ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾರೆ. ದೇಯಿಬೈದೆದಿಯವರಿಗೆ ಆಶ್ಚರ್ಯವಾಗುತ್ತದೆ. ಈ ಸಣ್ಣ ಪ್ರಾಯದಲ್ಲಿಯೂ ಇಂತಹ ಉನ್ನತ ಮಟ್ಟದ ಆಲೋಚನೆಗಳು, ಬಿಟ್ಟಿ ಅನ್ನಕ್ಕೆ ಬಯಸದೆ ದುಡಿದು ತಿನ್ನಬೇಕೆಂಬ ಹಂಬಲ ರಕ್ತಗತವಾಗಿ ಬಂದಿದೆ. ಅದಕ್ಕಾಗಿ ಇವರನ್ನು ಪರೀಕ್ಷಿಸಬೇಕೆಂದು ಅವರಲ್ಲಿ ಈ ರೀತಿ ಪ್ರಶ್ನಿಸುತ್ತಾರೆ. ದಯ್ಯೋ, ನೀನು ಏನು ಕೆಲಸ ಮಾಡಬಲ್ಲೆ ಎಂದು ಕೇಳುತ್ತಾರೆ. ಆಗ ದಯ್ಯು, ನೀವು ಸಾಕುತ್ತಿರುವ ಸಾರಭಕ್ಷ ಕರುಗಳನ್ನು ನಾನು ಮೇಯಿಸುತ್ತೇನೆ ಎಂದು ಹೇಳುತ್ತಾನೆ. ಆಗ ದೇಯಿಬೈದೆದಿಯವರು, ಸಾರಭಕ್ಷ ಕರುಗಳ ಲೆಕ್ಕ ನಿನಗೆ ಸಿಕ್ಕಿತೇ ಎಂದು ಕೇಳುತ್ತಾರೆ. ಅದಕ್ಕೆ ಎಡ್ಮೂರ ದಯ್ಯು, ಕರುಗಳನ್ನು ಕಟ್ಟಿದ ಹಗ್ಗದ ಲೆಕ್ಕ ಸಿಕ್ಕಿತು, ಒಂದು ವೇಳೆ ಅದು ತಪ್ಪಿದರೆ ಅದನ್ನು ಕಟ್ಟಿದ ಗುಂಟಗಳ ಲೆಕ್ಕ ಸಿಕ್ಕಿತು ಎಂದು ಹೇಳುತ್ತಾನೆ. ಅವನ ಸ್ಪಷ್ಟವಾದ ನೇರ ಉತ್ತರದಿಂದ ದೇಯಿಬೈದೆದಿಯವರು ಸಂತೋಷಪಡುತ್ತಾರೆ.
ಎಳೆ ವಯಸ್ಸಿನಲ್ಲೇ ಅವನ ಧೈರ್ಯದ ಮಾತುಗಳಿಂದ ದೇಯಿಬೈದಿದಿಯವರು ಹೆಮ್ಮೆ ಪಡುತ್ತಾರೆ. ಮಕ್ಕಳ ಮೇಲೆ ವಿಶ್ವಾಸ, ಭರವಸೆ ಮೂಡುತ್ತದೆ. ಹೀಗೆ ಕಾಲ ಕಳೆದಂತೆ ಮಕ್ಕಳು ಬೆಳೆದು ಯೌವನಕ್ಕೆ ಕಾಲಿಡುತ್ತಾರೆ. ಈಗ ಅವರಿಗೆ ಪರಿಪೂರ್ಣವಾದ ಜವಾಬ್ದಾರಿ ಬಂದಿರುತ್ತದೆ. ದಯ್ಯು ದೇಯಿಬೈದಿದಿಯ ಸಂಸಾರಕ್ಕೆ ಸಂಬಂಧಪಟ್ಟ ಎಲ್ಲ ಜಮೀನುಗಳ ಕೆಲಸ ಕಾರ್ಯಗಳ ಜವಾಬ್ದಾರಿಯನ್ನು ನಿಭಾಯಿಸುವ ಹೊಣೆಯನ್ನು ತನ್ನ ಹೆಗಲಿಗೇರಿಸಿಕೊಂಡರೆ, ತಂಗಿ ತನ್ನಿಮಾನಿಗ ತನ್ನ ಅಣ್ಣನ ಜವಾಬ್ದಾರಿಯಲ್ಲಿ ಸಹಾಯಕಳಾಗಿ ಮನೆಯ ಕೆಲಸ ಕಾರ್ಯಗಳಲ್ಲಿ ದೇಯಿಬೈದಿದಿಯವರಿಗೆ ಸಹಕರಿಸುತ್ತಾಳೆ. ಆ ಸಮಯದಲ್ಲಿ ಎಡ್ಮೂರ ದಯ್ಯು ಮತ್ತು ತಂಗಿ ತನ್ನಿಮಾನಿಗ ಪ್ರತ್ಯೇಕವಾಗಿ ಒಂದು ಗುಡಿಸಲನ್ನು ಕಟ್ಟಿಕೊಂಡು ಜೀವಿಸುತ್ತಿರುತ್ತಾರೆ. ಒಂದು ದಿನ ಎಡ್ಮೂರ ದಯ್ಯು ನೆಕ್ಕಿಮರದ ಕೋಲಿನಿಂದ ಬಿಲ್ಲು, ಸಣ್ಣ ಕಡ್ಡಿಯ ಬಾಣಗಳನ್ನು ಮಾಡಿ 7 ಇಂಜೂರು ಹಕ್ಕಿಗಳನ್ನು ಬೇಟೆಯಾಡಿ ತನ್ನ ಹೆಗಲಿ ಮೇಲೇರಿಸಿಕೊಂಡು ಬಂದು 4 ಇಂಜೂರು ಹಕ್ಕಿಗಳನ್ನು ಏರಜಬರ್ಕೆಗೂ 3 ಹಕ್ಕಿಗಳನ್ನು ತನಗೂ ಇಟ್ಟುಕೊಂಡು ಗಡ್ಡದ್ದಾಗಿ ಔತಲದ ಊಟ ಮಾಡುತ್ತಾರೆ. ಹೀಗೆ ಕಾಲ ಕಳೆಯುತ್ತಿರುವಾಗ ಕಾರ್ಕಳದ ಬೈಲಸೂಡವ ಅರಸರ ವಿರುದ್ಧವಾಗಿ ದಂಡು ತಂದು ವೀರ ಮುಗೇರರ ಪಗರಿಯ ಪೆಟ್ಟು ತಿಂದು ಪಲಾಯನಗೊಯ್ದ ಅಜಿಲ ಸೀಮೆಯಲ್ಲಿ ಕೇಲಬೆಂದು ಒಂದು ಊರು. ಅಲ್ಲಿ ಮುಗೇರ ಕುಲದ ಪೆರ್ನ ಎಂಬವನೊಬ್ಬ ಎಲ್ಲರಿಗೂ ಬೇಕಾದ ವ್ಯಕ್ತಿ, ಪರೋಪಕಾರಿಯೂ ಹೌದು. ಯಾರು ಏನೇ ತೊಂದರೆಯಲ್ಲಿರಲಿ ಪೆರ್ನ ಸಹಾಯಕ್ಕಾಗಿ ಅಲ್ಲಿರುತ್ತಾನೆ. ಪ್ರಾಣಿ ಪಕ್ಷಿಗಳೆಂದರೆ ಪಂಚಪ್ರಾಣ. ಅವನಿಗೆ ಗರಡಿ ವಿದ್ಯೆಯಲ್ಲಿ ಎಲ್ಲಿಲ್ಲದ ಆಸಕ್ತಿ. ಗರಡಿಯ ಯುವಕರನ್ನು ಕಾಣುವಾಗ ತನಗೂ ಅದೇ ರೀತಿಯ ಕಟ್ಟುಮಸ್ತಾದ ದೇಹವನ್ನು ಬೆಳೆಸಿಕೊಳ್ಳಬೇಕು, ತಾನೂ ಒಬ್ಬ ಗರಡಿಯ ಜಟ್ಟಿಗನಾಗಬೇಕು ಎಂಬ ಆಸೆಯಿತ್ತು. ಆದರೆ ತಂದೆ ತಾಯಿಗಳನ್ನು ಬಾಲ್ಯದಲ್ಲಿಯೇ ಕಳೆದುಕೊಂಡು ತಬ್ಬಲಿಯಾಗಿದ್ದ. ಕುಸ್ತಿ ಅಭ್ಯಾಸ ನಡೆಯುವುದನ್ನು ನೋಡಿ ನೋಡಿ ಮನಸ್ಸಿನೊಳಗೆ ಗರಡಿಯ ಎಲ್ಲಾ ವಿಷಯಗಳನ್ನು ತಿಳಿದುಕೊಂಡಿದ್ದ. ಕಷ್ಟಪಟ್ಟು ದುಡಿದು ತನ್ನ ಮೈಯನ್ನು ಹದಬಸ್ತಿನಲ್ಲಿಟ್ಟುಕೊಂಡಿದ್ದ. ಮಲ್ಲ ಯುದ್ಧದ ಎಲ್ಲ ವರಸೆಗಳನ್ನು ಚೆನ್ನಾಗಿ ತಿಳಿದುಕೊಂಡಿದ್ದ. ಆದ್ದರಿಂದ ಬಂಗಾಡಿಯ ಎಲ್ಲ ಗರಡಿ ಜಟ್ಟಿಗಳಿಗೆ ಪೆರ್ನ ಎಂದರೆ ತುಂಬಾ ಪ್ರೀತಿ. ಒಮ್ಮೆ ಘಟ್ಟದ ಮೇಲಿನ ಜಟ್ಟಿಯೊಂದಿಗೆ ಕಾದಾಡುವ ಅವಕಾಶ ಒದಗಿತು. ಘಟ್ಟದ ಮೇಲಿನ ಗಜಗಾತ್ರದ ಜಟ್ಟಿಯು ಇತರ ರಾಜ್ಯಗಳ ಜಟ್ಟಿಗಳನ್ನು ಕುಸ್ತಿಯಲ್ಲಿ ಸೋಲಿಸಿ ಮೆರೆಯುತ್ತಿದ್ದ. ಅವನು ಅಜಿಲ ಸೀಮೆಗೂ ಬಂದಿದ್ದ ಸಂದರ್ಭದಲ್ಲಿ ಅವನ ಗಾತ್ರವನ್ನು ಮತ್ತು ಕಲ್ಲಿನಂತಹ ಅಂಗಾಂಗಳನ್ನು ನೋಡಿ ಅವನೊಂದಿಗೆ ಕುಸ್ತಿಗೆ ಇಳಿಯಲು ಇಲ್ಲಿ ಜಟ್ಟಿಗಳು ಹಿಂಜರಿದಾಗ ಸ್ವತಃ ಪೆರ್ನನೇ ಕುಸ್ತಿಯ ಕಳಕ್ಕೆ ಇಳಿಯುತ್ತಾನೆ. ಒಂದೆರಡು ಸುತ್ತಿನ ಕಾದಾಟದಲ್ಲಿ ಸೋಲು ಎದುರಾದಾಗ ಬೆರ್ಮೆ ದೇವರನ್ನು ನೆನೆದು ಭೂಮಿ ತಾಯಿಗೆ ನಮಿಸಿ ತನ್ನ ಮನಸ್ಸಿನ ಗುರುಗಳಿಗೆ ವಂದಿಸಿ ತನ್ನ ಹೆಗಲಿಗೆ ಹಾಕಿದ ಶಾಲನ್ನು ಸೊಂಟಕ್ಕೆ ಬಿಗಿದು ಕಟ್ಟಿ ತೊಡೆಗಳನ್ನು ತಟ್ಟಿ ಘಟ್ಟದ ಮೇಲಿನ ಜಟ್ಟಿಯನ್ನು ಎದುರಿಸುತ್ತಾನೆ. ನುಗ್ಗಿ ಬಂದ ಜಟ್ಟಿಯ ರಭಸದಿಂದ ತಪ್ಪಿಸಿ ಹಿಂದಿನಿಂದ ಹಿಡಿದು ನುಸುಕಾಡದಂತೆ ಬಂಧಿಸಿದ್ದ. ಆತನ ಕಿಬ್ಬೊಟ್ಟೆಯ ನರವನ್ನು ಹಿಡಿದು ಜಗ್ಗಿದ್ದ. ಅವನನ್ನು ಕೆಳಗೆ ಬೀಳಿಸಿ ಎದೆಯ ಮೇಲೆ ಕುಳಿತು ತನ್ನ ಕಾಲನ್ನು ಎತ್ತಿ ತನ್ನ ಎದೆಯ ಮೇಲಿನ ತೋಳು ಮತ್ತು ಕೊರಳಿನ ಮಧ್ಯೆ ಹಾಕಿ ಅಮುಕಿದ್ದ. ನೋವನ್ನು ತಾಳಲಾರದ ಘಟ್ಟದ ಮೇಲಿನ ಜಟ್ಟಿ ಕೂಗಾಡಿದ, ನರಳಾಡಿದ. ಅವನ ಎದೆಯ ಮೇಲಿರಿಸಿದ ತನ್ನ ಇನ್ನೊಂದು ಮೊಣಕಾಲನ್ನು ತೆಗೆಯಲೇ ಇಲ್ಲ. ಜಟ್ಟಿಗೆ ಉಸಿರಾಡಲು ಕಷ್ಟವಾಯಿತು. ಸ್ವಲ್ಪ ಹೊತ್ತಿನಲ್ಲಿ ಅವನ ತೋಳುಗಳು ತನ್ನಷ್ಟಕ್ಕೆ ಸಡಿಲಗೊಂಡವು. ತಲೆಯನ್ನು ಎತ್ತಲಾಗದೆ ಅದು ಭೂಮಿಗೆರಗಿತು.
ಮಲ್ಲಯುದ್ಧದ ಕಳದ ಸುತ್ತ ಸೇರಿದ ಊರಿನ ಮಂದಿಯೆಲ್ಲ ಕರತಾಡನಗೊಯ್ದರು. ಪೆರ್ನಾಗೆ ಜಯಕಾರ ಹಾಕಿದರು. ಪೆರ್ನನನ್ನು ಜಟ್ಟಿಯ ದೇಹದ ಮೇಲಿಂದ ಎಬ್ಬಿಸಿ ಅಜಿಲ ಸೀಮೆಯ ಯುವಕರು ಹೂವಿನ ಮಾಲೆಯನ್ನು ಹಾಕಿದರು. ಗರಡಿಯ ಮರ್ಯಾದೆಯನ್ನು ಉಳಿಸಿ ಅಜಿಲ ಸೀಮೆಗೆ ಗೌರವ ತಂದುಕೊಟ್ಟೆ ಎಂದು ಅರಸರು ರಾಜಾಂಗಣದಲ್ಲಿ ಸೇರಿದ ಜನರ ಸಮ್ಮುಖದಲ್ಲಿ ಪೆರ್ನನನ್ನು ಗೌರವಿಸಿದರು. ಊರಿಗೆ ಊರೇ ಪೆರ್ನನ ಹಿರಿಮೆಯ ಬಗ್ಗೆ ಮಾತನಾಡುವಂತಾಯಿತು. ಸೇರಿದ ಊರಿನ ಮಂದಿ ಪೆರ್ನನಿಗೆ ಜಯಕಾರ ಹಾಕಿದರು. ಪೆರ್ನ ಗೋವುಗಳಿಗೆ ಬೇರುಮದ್ದಿನ ಚಿಕಿತ್ಸೆ ಕೊಡುವುದರಲ್ಲಿ ನಿಸ್ಸೀಮ ಪಂಡಿತನಾಗಿದ್ದ. ಆದ್ದರಿಂದ ಅಜಿಲ ಸೀಮೆಯ ಕೇಲದ ಪೆರ್ನ ಎಂದರೆ ತಿಳಿಯದವರು ಯಾರೂ ಇಲ್ಲ. ಪೆರ್ನನಿಗೆ ಕಂಬಳ ಎಂದರೆ ಪಂಚಪ್ರಾಣ. ಕಂಬಳದ ಕೋಣಗಳನ್ನು ಪಳಗಿಸಿ ಓಡಿಸುವುದರಲ್ಲಿ ಪಳಗಿದವನಾಗಿದ್ದ. ಹೀಗೆ ಇರುತ್ತಾ ಒಂದು ದಿನ ಗೋವುಗಳ ಕಾಯಿಲೆಗಳಿಗೆ ಔಷಧ ಕೊಡುವ ಕೆಲಸದ ನಿಮಿತ್ತ ಪಡುಮಲೆ ಕಡೆಗೆ ಬಂದಿದ್ದ ಪೆರ್ನ ಏರಜೆಯಲ್ಲಿ ಶೇಂದಿ ಮಾರುತ್ತಿದ್ದ ದೇಯಿ ಬೈದಿದಿಯ ಪದ್ಮಕಟ್ಟೆಗೆ ಬಂದು ಶೇಂದಿ ಕುಡಿಯುತ್ತಿದ್ದ ಪೆರ್ನನ ಅಂಗಾಂಗಗಳನ್ನು, ಶಿಸ್ತನ್ನು ಕಂಡು ದೇಯಿ ಬೈದಿದಿಯವರು ಅಪರೂಪವಾಗಿ ಬಂದ ಪೆರ್ನನ ಬಗ್ಗೆ ವಿಚಾರಿಸುತ್ತಾರೆ. ಯಾರು ಮಗ ನೀನು? ಎಲ್ಲಿಂದ ಬಂದಿರುವೆ? ನಿನ್ನ ಕುಲ ಯಾವುದು? ಅದಕ್ಕೆ ಪೆರ್ನ, ನಾನು ಮುಗೇರ ಕುಲದವನು, ನಾನು ಅಜಿಲ ಸೀಮೆಯಿಂದ ಬಂದಿದ್ದೇನೆ ಎಂದು ಸ್ವಲ್ಪವೂ ಸಂಕೋಚವಿಲ್ಲದೆ ತನ್ನ ವೃತ್ತಾಂತವನ್ನು ತಿಳಿಸುತ್ತಾನೆ. ನೇರ ನುಡಿಯ ಪೆರ್ನನ ಬಗ್ಗೆ ದೇಯಿಬೈದೆದಿಗ ಹೆಮ್ಮೆ ಅನಿಸುತ್ತದೆ. ಅಲ್ಲದೆ ಮುಗೇರ ಕುಲದವನು ಎಂದು ತಿಳಿದ ಮೇಲೆ ದೇಯಿಬೈದೆದಿಯವರು ತನ್ನ ಮನೆಯಲ್ಲಿ ಬೆಳೆಯುತ್ತಿರುವ ಪ್ರಾಯಕ್ಕೆ ಬಂದ ತನ್ನಿಮಾನಿಗನ ಬಗ್ಗೆ ಚಿಂತಿಸಲು ತೊಡಗುತ್ತಾರೆ. ಪೆರ್ನನಿಗೂ ದೇಯಿಬೈದೆದಿಯವರ ಪ್ರೀತಿಯ ನೇರವಾದ ಮಾತುಗಳು ಮತ್ತು ಅವರ ಗುಣಗಳ ಬಗ್ಗೆ ಹೆಮ್ಮೆ ಮತ್ತು ಗೌರವ ಎನಿಸಿತು. ಪಡುಮಲಗೆ ಬಂದಾಗೆಲ್ಲ ಏರಜೆಯಲ್ಲಿ ಶೇಂದಿ ಕುಡಿಯಲು ಪೆರ್ನ ಬರುತ್ತಿದ್ದ ಮತ್ತು ದೇಯಿಬೈದೆದಿಯನ್ನು ಮಾತನಾಡಿಸಿಕೊಂಡು ಹೋಗುತ್ತಿದ್ದ. ಒಂದು ದಿನ ಎಡ್ಮೂರ ದಯ್ಯು ಶೇಂದಿ ಕುಡಿಯುತ್ತಿರುವಾಗ ಅದೇ ಸಮಯಕ್ಕೆ ಬಂದ ಪೆರ್ನನನ್ನು ದೇಯಿಬೈದೆದಿಯವರು ಪರಿಚಯ ಮಾಡಿಕೊಡುತ್ತಾರೆ. ನಂತರ ಎಡ್ಮೂರ ದಯ್ಯುಗೆ ತಂಗಿಯೊಬ್ಬಳಿರುವುದಾಗಿಯೂ ಅವಳನ್ನು ಪೆರ್ನನಿಗೆ ಕೊಟ್ಟು ಮದುವೆ ಮಾಡುವ ಬಗ್ಗೆಯೂ ಪ್ರಸ್ತಾಪಿಸುತ್ತಾರೆ. ಆದರೆ ಪೆರ್ನನು ಅಷ್ಟೊಂದು ಸ್ಥಿತಿವಂತನಲ್ಲದ್ದಾದ್ದರಿಂದ ಜಾತಿ ಕಟ್ಟು ಪ್ರಕಾರ ವಧೂದಕ್ಷಿಣೆ ಕೊಡುವುದಕ್ಕಾಗಿ ಯೋಚಿಸುತ್ತಾನೆ. ಕೊನೆಗೆ ವಧೂದಕ್ಷಿಣೆಗಾಗಿ ಒಂದು ಮೂಟೆ ಗೆಣಸು ಕೊಡುವುದಾಗಿ ಒಪ್ಪಿ ಏರಜೆಯ ಮುಗೇರ ಹಿರಿಯರ ಸಮಕ್ಷದಲ್ಲಿ ಮಾತುಕತೆ ನಡೆಯುತ್ತದೆ. ನಂತರ ಒಂದು ಶುಭ ದಿನದಂದು ಎಡ್ಮೂರ ದಯ್ಯು ತನ್ನ ತಾಯಿ ಸಮಾನರಾದ ದೇಯಿ ಬೈದೆದಿಯವರ ಆಶೀರ್ವಾದದೊಂದಿಗೆ ತನ್ನ ತಂಗಿಯಾದ ತನ್ನಿಮಾನಿಗಳನ್ನು ದಾರೆ ಎರೆದು ಕೇಲದ ಪೆರ್ನನಿಗೆ ಕೊಟ್ಟು ಮದುವೆ ಮಾಡುತ್ತಾನೆ.